ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಒಂದು ಸ್ವರಚಿತ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಜಗನ್ನಾಟಕ ಸೂತ್ರಧಾರ. ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು, ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು, ನಂದಾನಂದನ ಬಾರೆಂದು, ನಂದಾನಂದನ ಬಾರೆಂದು, ಮಂದೆ ಮಂದೆಯಲಿ ನಿಂದು ಕರೆಯುವರು, ಮಂದೆ ಮಂದೆಯಲಿ ನಿಂದು ಕರೆಯುವರು, ಚಂದದಿಂದಲಿ ಬಾರೆಂದು ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು. ಬಂದಾನು ಬಾರನು ಗೋಪ, ಕಾದಿರುವ ಕಣ್ಣಾಯ್ತು ದೀಪ, ಅತ್ತ ಬರುವನೆಂದು ಇತ್ತ ಸಿಗುವನೆಂದು, ಅತ್ತ ಬರುವನೆಂದು ಇತ್ತ ಸಿಗುವನೆಂದು, ಎಲ್ಲೆಲ್ಲೂ ಕೃಷ್ಣನದೇ ಸ್ವರೂಪ. ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು. ಅದು ಅಲ್ಲಿ ಇದು ಇಲ್ಲಿ ರಂಗ, ಕಾತುರದ ಕಣ್ಣಿಗೆ ಭಂಗ. ಅದು ಅಲ್ಲಿ ಇದು ಇಲ್ಲಿ ರಂಗ, ಕಾತುರದ ಕಣ್ಣಿಗೆ ಭಂಗ. ಕರೆವಾರಲ್ಲಿ ಮತ್ತೆ ಅಳುವಾರಿಲ್ಲಿ, ಕರೆವಾರಲ್ಲಿ ಮತ್ತೆ ಅಳುವಾರಿಲ್ಲಿ, ಎಲ್ಲಿ ಮರೆಯಾದನೋ ಶ್ರೀರಂಗ. ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು. ನುಡಿಯೊಂದು ಮುಟ್ಟಿದೆ ಮುಗಿಲ, ಅನುರಣಿಸಿದ ಮಂತ್ರವೇ ವಿಠಲ. ಕೃಷ್ಣ ಬಾರೋ ಎಂದು ಮುಖವ ತೋರೋ ಎಂದು, ಕೃಷ್ಣ ಬಾರೋ ಎಂದು ಮುಖವ ತೋರೋ ಎಂದು, ಕಾದಿಹುದು ತುಳಸಿಯ ಮಾಲ. ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು. ಚೆಲುವಾದ ಚೆನ್ನಿಗನು ಕೃಷ್ಣ, ಬೆಣ್ಣೆ ಬೇಕೇನು ಮುದ್ದು ಕೃಷ್ಣ. ಚೆಲುವಾದ ಚೆನ್ನಿಗನು ಕೃಷ್ಣ, ಬೆಣ್ಣೆ ಬೇಕೇನು ಮುದ್ದು ಕೃಷ್ಣ. ಬಾಯಿ ತೆರೆಯೋ ಎಂದು ಜಗವ ತೋರೋ ಎಂದು, ಬಾಯಿ ತೆರೆಯೋ ಎಂದು ಜಗವ ತೋರೋ ಎಂದು, ಜಗನ್ನಾಟಕ ಸೂತ್ರಧಾರ ಕೃಷ್ಣ. ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು, ನಂದಾನಂದನ ಬಾರೆಂದು, ಮಂದೆ ಮಂದೆಯಲಿ ನಿಂದು ಕರೆಯುವರು, ಚಂದದಿಂದಲಿ ಬಾರೆಂದು ಗೋಪ ಬಾಲೆಯರು ಗೋಪಿಕಾ ಸ್ತ್ರೀಯರು. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.